ಕಾಮದ ಕಣ್ಣಿಗೆ ಕುರುಬನ ಕೊಡ್ಲಿ, ಪ್ರೇಮದ ಹೃದಯಕ್ಕೆ ಕುರುಬನ ನಮನ. ದುಷ್ಟ ದುರ್ಜನರ ಸಂಗವ ತೊರೆದು, ಅಧರ್ಮ ಬಿಸಾಕಿ ಜಗದೊಳು ಮೆರೆದು, ರಾಯನ ಕೈಯೊಳು ಮಿಂಚಿದ ಕೊಡ್ಲಿ, ಕಾಮದ ಕಣ್ಣಿಗೆ ಕುರುಬನ ಕೊಡ್ಲಿ. ಕಾಮದ ಕಣ್ಣಿಗೆ ಕುರುಬನ ಕೊಡ್ಲಿ, ಪ್ರೇಮದ ಹೃದಯಕ್ಕೆ ಕುರುಬನ ನಮನ.
ನಮ್ಮ ಅತ್ತಿ ನಮ್ಮ ಅವಾಗ ಏನಾರ ಮೊದಲು ಸಾವ್ಕಾರಂದ ನಂದು ಆದಿದ್ದು ಏನಾರ ಗೊತ್ತಾದ್ರ ನಮ್ಮ ಅವಾಗ ಹೆಂಗೆ ಆಗ್ಬಾರ್ದ, ನಮ್ಮ ಅತ್ತಿಗೆ ಹೆಂಗೆ ಆಗ್ಬಾರ್ದ. ಯಪ್ಪ ಸಿದ್ಧಾರೂಢ ಬೀರಪ್ಪಜ್ಜ, ನನಗೇನು ದೋಚೋತಪ್ಪ, ಎಲ್ಲ ನಿಮ್ಮ ಕಡೆನೂ ಒಪ್ಸೀನಪ್ಪ. ನಮ್ಮಪ್ಪ ನನ್ನ ತಂದೆ ಎಲ್ಲ ನಿಮ್ಮ ಕಡೆನೂ ಒಪ್ಸೀನು. ಮುನಿಸುದು ನೀವ, ತೇಲ್ಸುದು ನೀವ.
ರಾಜ,
ಹೇಳ.
ಅಲ್ಲೂ ನಮ್ಮ ಮನ್ಯಾಗ ಕೆಲ್ಸಕ್ಕದೀನಿ. ಹಾಂ, ಇಂಥ ಅರ್ಬಿ ಹಾಕೊಂಡಿದಿಲ್ಲ.
ಏ ಕೆಲಸಕ್ಕಿದ್ರೆ ಏನಾತು, ನಿನ್ನ ಸಾವ್ಕಾರ ನಾನ ನಿನ್ನ ಆಳ. ಆದ್ರೆ ಈ ಅರಿಬಿ ಏನದ ನೋಡ, ಇವ್ ನನ್ನ ಲವರ್ ಕೊಡ್ಸಾಳು. ಅರ್ಬಿಗೆ ಹೆಸರು ಇಡ್ಬ್ಯಾಡ ನೀ, ಗಪ್ಪ ಬಾನಿ.
ಅಲ್ಲೋ, ನಾನು ಮಾತ್ರ ಇಂಥ ಹಳಿ ಅರ್ಬಿ ಹಾಕೊಂತಿ ಬರ್ತನ ಕುರಿ ಕಾಯಕ.
ನನ್ನ ಲವರ್ ಅವಾಗ ಕೊಡಿಸ್ತಾಳು.
ಲವರ್ ಕೊಡ್ಸ್ಯಾಳು.
ಹಾಂ, ಲವರ್ ಕೊಡ್ಸಾಳು.
ಹೋಗ, ಒಳಗೆ ಹೋಗಿ ಕುರಿ ಹೊಡ್ಕೊಂಬರೋಗತ್ನ.
ಹರ್ಯಾಗಿಂದ ನಾನ ಮಾಡತ್ತ, ನೀ ಹೋಗ್ಲಾ.
ಹರಿಯಾಗಿಂದ ನೀನ ಮಾಡಾಕ್ತದಿ?
ಹಾಂ, ಮತ್ತ
ನೀನು ಕೆಲಸಕ್ಕೆ ಇಟ್ಕೊಂಡಾರ ಗೊತ್ತೈತಿ ಅಲ್ಲ?
ಕೆಲಸ ಕೆಟ್ಕೊಂಡ್ರೆ ಏನಾತ, ನೀವೊಂದು ಸ್ವಲ್ಪ ಮಾಡ್ಬೇಕಲ್ಲ.
ಮಾಲಕ್ ನಾನು, ನೀನು.
ಅಲ್ಪ ನೀ ಕೆಲಸ ಕಟ್ಕೊಂಡೆ ಅಂತ ಹೇಳಿ ಹಂಗ ಹರ್ಯಾಗಿಂದ ಸಂಜೆ ಮಟ್ಟ ಹಂಗ ಮಾಡ್ಸಾವ, ನೀವೊಂದು ಸ್ವಲ್ಪ ಕೈ ಆಡ್ಸ್ಬೇಕಪ್ಪ.
ಏ ಇವ್ರು ಯಾವ ಬೀರ್ಯಾ ರಾಜ ಇಲ್ಲ ಅಲ್ಲ,
ಬಿಡ ಶರ್ಟ್
ನಾ ಹೇಳ್ದ ಅಟ್ಟ
ಅಡಿಸಿ ಮಕ್ಕಳು
ಬಿಡ, ನೀ ಶರ್ಟ್
ಕೇಳ.
ಜಗಳಾಡತ್ತಾರ ಯಾಕೋ?
ಬಿಡ, ನಂದ್ಯಾಕೆ ಶರ್ಟ್ ಹಿಡಿತಿ?
ಏಯ್ ಏಯ್
ನನ್ನ ಎದಿ ಮ್ಯಾಗಿಂದ ಅಂಗಿ ಇಳ್ಯಾಕತ್ತೀನಿ.
ಹಾಂ, ಮತ್ತ
ಏಯ್ ಯಾಕೋ?
ಎಸ್
ಅಲ್ಲ, ಮಾಲಕ ಅನ್ನೋದು ಕಿಮ್ಮತ್ ಐತಿಲ್ಲ ಮಗನ ರಾಜ, ಎದಕ್ಕೆ ಅವನ ಯಾಕೆ ಇದಿ ಮೇಲೆ ನಿಂಗೆ ಹಿಡಿಯತಿ?
ಅಣ್ಣ ಬೆಳಗಿಂದ ನಾನು ಹೊಡ್ಕೊಂಡ್ ಹೊಂಟನ್ ಕುರಿ, ಸ್ವಲ್ಪ ಹೋಗುವಲ್ಲ ಅಲ್ಲಿ.
ಅವ ಮಾಲಕ ಮಗನ, ಅವ ಯಾಕೆ ಹೋಗ್ಕಾನ? ಹೊಡ್ಕೊಂಬರೋಗ ನಡಿ ನಡಿ, ಹೊಡ್ಕೊಂಬರೋಗ, ಮಾತ್ ಮಾತಾಡೋಂಗಿಲ್ಲ, ಹೋಗ್ ನಡಿ.
ನನಗೆ ಅಟ್ಟ ಒಂದಕ್ಕಾಗೈತೆ ಅಣ್ಣ. ಹೋಗೋ ಹೋಗ.
ಅಲ್ರಿ ಸಾವ್ಕಾರ, ನಾವು ಕುರಿಗಳು ಮಾಲಕರಾಗಿ ಇಂಥ ಅರ್ಬಿ ಹಾಕೊಂಡ್ ಬರ್ತೀವ್ರಿ. ಅವ ಕುರಿ ಕಾಯಕತ್ತು ನಮ್ಮಲ್ಲಿ ನೌಕರಿ ಚಾಕ್ರಿಗೆ ಅದನ್ರಿ ಅವ.
ಬೀರ್ಯಾ ಸಮಾಧಾನ. ಈಗಿನ ಮಂದಿ ಹೆಂಗೈತಿ ಗೊತ್ತೈತಾನೆ? ಊಟಕ್ಕೆ ಇಲ್ದಿರ್ಕೊಂಡು ನಡಿತೈತೆ, ಅರಿಬಿ ಟಾಪ್ದಾಗ ಬೇಕ ಮಗನ. ಬಿಡ ನೋಡ್, ನಿಮ್ಮ ಅಪ್ಪ ನಿನ್ನ ಹೆಂಗೆ ಇಟ್ಟಾನ. ಹೌದು, ನಮ್ಮ ನಾಗೆ ಅನ್ನತ್ತಿದ್ದ ಮೈನಿ ಯಾಕೋ ಬಡದತ್ಲ ನಿಮ್ಮ ಅಪ್ಪ ನಿನ್ನ.
ಭಾಳ ಬಡದ ಸಾಕೋರ,
ಅಯ್ಯೋ ಕರ್ರ, ಯಾಕೋ ಬೀರ್ಯ?
ಭಾಳ ಬಡದ.
ಸಾವ್ಕಾರ, ನಮ್ಮ ಅಪ್ಪ ಅದನ್ರಿ ಅವ, ನನ್ನ ಬಡಿಲಿ. ನಿಮ್ಗೇನು ಮಾಡೋದು ಅದನ್ನ ತೊಗೊಂಡ.
ಹಾಂ ಇರ್ಲಿ ಬಿಡುವ, ಯಾವ್ದಕ್ಕೆ ಬಡದರೆ ಬೇಕಾಗಿತ್ತು ಅದನ್ನು ಕೇಳಿ.
ಏನಿಲ್ರಿ, ನಾ ದಿನ ಹೊಲ್ದಾಗ ಕುರಿ ಕಾಯಕ್ಕೆ ಹೋತ್ನಪ್ಪ, ನಂಗೊಂದು ಮೊಬೈಲ್ ಕೊಡಿಸಿ ಕೊಡನಿ, ಕೊಡ್ಸಂಗಿಲ್ಲ ಅಂದ್ರು ಬಡದ್ರು.
ಶುಲ್ಲಕ ಚಿಲ್ಲರ ಮೊಬೈಲ್ ಸಂಬಂಧ ಮೂವತ್ತು ಸಾವಿರ ರೂಪಾಯಿ ಮೊಬೈಲ್ ಸಂಬಂಧ ಹೋಗೋ ಮಗನ, ಇಂಥವು ನೂರು ಬಿದ್ದಾವ ಮನ್ಯಾಗ, ಯಾವ್ದಕ್ಕೆ ತಲೆ ಕೆಡ್ಸ್ಕೋತಿ?
ಹ್ಞೂ.
ಬಾ ಸಂಜೆಕ್ ಬಾ, ಒಂದು ಮೊಬೈಲ್ ಕೊಡ್ತಾನೆ ತೊಗೊಂಡ್ ಹೋಗ.
ಅಯ್ಯಪ್ಪ ಇಲ್ಲಪ್ಪ, ನಮ್ಮ ಅಪ್ಪ ಬಡಿತಾನು.
ಏ ಅದನ್ನ ಮುಚ್ಚಿಟ್ಕೊಂಡ್ ಬಿಡೋದು ಮಗನ, ಮುಚ್ಚಿ ಒಳಗೆ ಇಟ್ಕೊಂಡು ಏನೂ ಗೊತ್ತಾಗೋದಿಲ್ಲ ನಿನಗೆ. ಹಿಂಗದ ಹಿಂಗೆ ಸರಿಸಿ ಒಂದು ಬಟನ್ ಒತ್ತಿದೆ ಅಂದ್ರೆ ಗಪ್ಪ ಗುಯ್ ಗುಯ್ ಅಟ್ಟ ಮಾಡ್ತೈತಿ. ಅವಾಗ ಅಟ್ಟ ತೆಗೆದು ಮಾತಾಡೋದ್ ನೀ.
ಅದು ಒದ್ರಂಗಿಲ್ಲ ರೀ?
ಆ ಒದ್ರದ್ ನಂಗೆ ನಾ ಮಾಡಿ ಕೊಡ್ತೇನಲ್ಲ, ನೀ ಯಾಕೆ ಅಂಜಿದಿ?
ನಂಗೆ ಏನು ತಿಳಿಯಂಗಿಲ್ಲ ರೀ ಮತ್ತು ಅದ್ರೊಳಗೆ.
ಹೆಂಗೋ ಬಿತ್ತಲ್ಲ ಅದಕ್ಕೆ ಏನಿಲ್ಲ
ಬೆತ್ತ ಬಿಡ ಸಾವ್ಕಾರ.
ಖರೆ ಸಾವ್ಕಾರ, ಮೊಬೈಲ್ ಅಂತೂ ನಂಗೆ ಬೇಕಾಗಿತ್ತು ರೀ.
ಮತ್ತು. ಹಾಂ
ಆದ್ರೆ ನಮ್ಮ ಅಪ್ಪಾಗ ಹೇರಿ ಅಂದ್ರೆ ನೀವು, ನಮ್ಮ ಅಪ್ಪ ಭಾಳ ಕೆಟ್ಟ ಬಡಿತಾನೆ ರೀ ನಂಗೆ.
ಒಟ್ಟ ಹೇಳೋದಿಲ್ಲೋ ಬೀರ್ಯಾ, ನೀ ಯಾಕೆ ಅದನ್ನ ತಲೆ ಕೆಡಿಸ್ಕೋತಿ?
ನಿಮಗ ನನಗ ಅಟ್ಟೆ ಗೊತ್ತಿರ್ಬೇಕದ.
ನೀನ ನಮ್ಮ ನಮ್ಮ ಹುಡುಗಿದ್ದಂಗೆ, ನೀ ನಮ್ಮ ಮನಿ ಹುಡುಗಿದ್ದಂಗೆ, ತಲೆ ಕೆಡಿಸ್ಕೋಬೇಡ, ಹೇಳಂಗಿಲ್ಲ. ಅಲ್ಲೋ ಬಂಗಾರ ಅಂತ ಹೆಂಡ್ತಿ ಐತಿ, ಮತ್ತು ಕೈಯಾಗ ಒಂದು ಮೊಬೈಲ್ ಇಲ್ದ್ರ ಕೈ ಹಂಗೋ ಮಗನೇ. ನಿನ್ನ ಹೆಂಡ್ತಿನಾದ್ರು ಕರ್ಕೊಂಡ್ ಬರ್ತು ಬಾ ನಮ್ಮ ಮನೆ ಕಡೆ.
ಹ್ಞೂ ರೀ. ಯಾಕ್ರಿ?
ಏ ಯಾದಕ್ಕೆ
ಎಲ್ಲ ಹೇಳ್ಕೊಳ್ಬೇಕು ನೋಡ್ರಿ ಅವು.
ಆಕಿಗೆ ಮೊಬೈಲ್ ಕೊಡ್ತೀರಿ?
ಆಕಿಗೂ ಕೊಡ್ನು ಬಾ.
ಏ ಇಲ್ರಪ್ಪ, ನಾವು ನಮ್ಮಪ್ಪ ವಾಂಡ್ ಅದಾನ ರೀ, ಎಲ್ಲೇ ಹೊರಗೆ ಕಳ್ಸಲ್ಲ ನನ್ನ ಹೆಂಡ್ತಿನ. ಇದನ್ನ ಎಲ್ರಿ ಗೊತ್ತಾಯ್ತಂದ್ರೆ ನನ್ನೂ ಕಡ್ದು ಅಡ್ಗೆ ತುಂಬ್ತಾನೆ ರೀ ಅವ, ಒಟ್ಟು ಬ್ಯಾಡ್ರಿ ಸಾವ್ಕಾರ.
ಏ ಏ ಬೀರ್ಯಾ, ನಾ ಹೇಳೋದು ಕೇಳ. ನಿನ್ನ ಹೆಂಡ್ತಿ ಪಾಪ ಚಂದ ಐತಿ, ಬರ್ಲಿ ಅಟ್ ನಮ್ಮ ಮನೆ ಅದು ನೋಡ್ಲಿ ಅಡ್ಡಾಡ್ಲಿ, ಬರೇ ದಡ್ಡ್ಯಾಗ ಕುಣಸ್ಕೊಂಡ್ ಕುಂಡಾವಿದೀಯ ನಮ್ಮ ಮಗನೇ.
ಹಂಗಾದ್ರೆ ನಮ್ಮ ಅಪ್ಪಾಗ ಹೋಗಿ ಹೇಳ್ತೀನಿ ರೀ, ಸಾವ್ಕಾರ ಮನೆ ಕಡೆ ಹಚ್ಗೂಡ ಅನ್ನಕತ್ತಿದ್ದ, ಮತ್ತು ಮನೆ ಅದು ತಿರುಗಾಡಿ ಹೋಗ್ಲಿ ಅನ್ನಕತ್ತಿದ್ದತ್ತ.
ನಿಮ್ಮ ಅಪ್ಪ ಹೇಳ್ಬ್ಯಾಡೋ.
ಇವು ನಾವು ನೀವೇನು ಸಿಗಿಸೆ ಇಡೋಂಗ ಕಾಣ್ತ ಅನ್ಸೋದೆ ಮಗ.
ಹ್ಮ್
ಹಂಗಲ್ಲೋ ಬೀರಪ್ಪ, ನಿಮ್ಮ ಅಪ್ಪ ಹೇಳಿ ಏನು ಮಾಡವ, ಅದೇನು ಪಾಪ ಮುದುಕಾಗೈತಿ, ಅದಕ್ಕೇನು ಗೊತ್ತಾಗುದ? ಅಂಥದ್ದೆಲ್ಲ ಮಾಡಬೇಡ ನೀ ಈಗ ಬಿಡಪ್ಪ, ಅದೆಲ್ಲ ಬೇಡ. ಆಕಿನೇನು ಕರ್ಕೊಂಬರೋದು, ನಿಮ್ಮ ಅಪ್ಪಾಗ ಹೋಗಿ ಹೇಳೋದು, ನಾವು ಬಂದು ನಮಗೆ ಹಂಗೆ ಹಿಂಗೆ ಅನ್ನೋದು ಅವೆಲ್ಲ ಬ್ಯಾಡ ಉಸಾಬರಿ. ನಿನಗೆ ಮೊಬೈಲ್ ಕೊಡ್ತಾನೆ,
ಹಾಂ.
ಸಂಜೆ ಹೊತ್ತು ಮನೆಗೆ ಬಾ. ಮೊಬೈಲ್ ಮೊಬೈಲ್ದಾಗ ಎಂತೆಂಥ ಪಿಕ್ಚರ್ ಬರ್ತಾವ ಇಲ್ಲಿ, ಹುಚ್ಚಾಕಿ ಮಗನ ನೀ.
ಹ್ಞೂ, ನಂಗೆ ರಾಜ್ಕುಮಾರ್ನ ಪಿಕ್ಚರ್ ಅಂದ್ರೆ ಭಾಳ ಇಷ್ಟ ರೀ.
ಆ ನೋಡಕ್ಕೆಲ್ಲ ನೋಡಕ್ಕೆ ಭಾರಿ ಅದಾವ, ಬಂಗಾರದ ಮನುಷ್ಯ, ಕೆಬ್ಬಿನ ತುಣುಕ ಭಾಳ ಅದಾವ.
ಏ ಅದು ಇದು ಬಂಗಾರದ ಪಂಜರ ರೀ, ಭಾಳ ಇಷ್ಟ ಪಿಕ್ಚರ್ ನಂಗೆ ಅದು.
ಹಾಂ ಹ್ಞೂ ಏ ನೋಡಕ್ಕೆ ನೋಡಕ್ಕೆ ಒಟ್ಟ ತಲೆ ಕೆಡ್ಸ್ಕೊಬೇಡ. ಹೆಂಗೋ ಮಗನ ನಾಗ್ಯ.
ಸಾವ್ಕಾರ ಗೊತ್ತಲ್ಲ ಮತ್ತ ಹಳ್ಳಕ್ಕ ಬ ನಿಮ್ಮ ನೀ ಏನು ಸಾದೇನ
ಸಾವ್ಕಾರ, ನಮ್ಮ ಆಳು ಮನುಷ್ಯನ ಮುಂದದು ಅಂದಿರಿ ಮತ್ತು.
ಏ ಅವನವನ್ ಬೂಟ್ಲೆ ಬಿಟ್ಟು ನಿನ್ನೆ ಎದಿ ಮೇಲೆ ಹಂಗೆ ಹಿಡಿತಾನ ಅವ.
ಅವನೊಂದು ಕೈ ನೋಡುನು.
ಅದು ಮತ್ತು ನಮ್ಮ ಊರಾಗ ಹ್ಯಾಂಗ?
ಇದು ಇಲ್ರಿ, ನೀವು ಮನೆ ತಾಕ ಇರ್ತೀರಿ ಸ
ಸಂಜೆ ಹೊತ್ತು ಇರ್ತಾನೆ, ಸಂಜೆ ಹೊತ್ತು ಇರ್ತಾನೋ.
ಬಾ ಬಾ ಸಂಜೆಗ್ ಬಾನಿ, ಸಂಜೆಗ್ ಬಾ.
ಎಲ್ಲ ವ್ಯವಸ್ಥೆ ಮಾಡ್ಕೊಂಡೆ ಮೊಬೈಲ್ ತೊಗೊಂಡೆ ಅದ್ರೊಳಗೆ ಎಲ್ಲ ಪಿಕ್ಚರ್ಗಳು ಹಾಕಿ ಕೊಡ್ತು ಏನ
ಹಾ
ನಾ ಇವು ಕುರಿ ಹೋದ ದಡ್ಡಿಗೆ ಬಿಡ್ತೀನ್ರಲ್ಲ, ಹೊರಗೆ ಹೋಗ್ತೀನಂತ ಹೇಳಿ ಅಪ್ಪ ಕೈ ಮಾಡಿರಿ, ಬರ್ತೇನೆ ರೀ ನಾ.
ನೋಡ್ಕೋತ ಹೋಗಕ್ಕೆ. ಹಾಂ ಹಾಂ ಅಲ್ಲಿ ದಡ್ಡ್ಯಾಗ ಬಿಟ್ಟು ಬರ್ತೀಯ ಸಂಜೆಗೆ, ತಪ್ಪಿಸ್ಬೇಡ ಮತ್ತೆ.
ಹಾಂ ರೀ, ಬರ್ತೇನೆ ರೀ.
ಏನೇ ಏನೇ ಹಾಗೆ ಹತ್ತ.
ಹಾಂ ರೀ, ನಾ ಬರ್ಲ್ರಿ, ನಾ ಹೋಗ್ತೀನಿ ರೀ.
ಆ ನೀನು ನಡಿ, ನಾನು ನಡ್ದ ಬಿಡ್ತಾನೆ. ನಾಗ್ಯ ಕುರಿ ಅಂತೂ ಹದಕ್ಕೆ ಬಿತ್ತು. ಹಾ ಅವನು ಹೆಂಡ್ತಿನ ಮಾತ್ರ ಒಟ್ಟ ಬಿಡುವಂಗಿಲ್ಲ.
ಬಿಡೋದು ಬ್ಯಾಡ ಇಲ್ಲ.
ನನ್ನ ಹೆಂಡ್ತಿ ನಮ್ಮವ್ವ ಆಚೆ ಕಡೆ ಅದಾರು, ನಮ್ಮಪ್ಪ ಅಂತ ಊರಾಗ ಹೋಗೈತಿ. ಈಗ ಈ ಮೊಬೈಲ್ ನೋಡು.
ಏಯ್ ಓಯ್ ಏನ? ಏಯ್ ಅದೇನ ತಗೊಂಬಾಲಿ. ಏಯ್ ಹೊರಗೆ ತುಂಬ ಅದನ್ನ, ಹೊರಗೆ ಹೊರಗೆ ತಗೊಂಬಾ,
ಏನಿಲ್ಲಪ್ಪ, ಏನಿಲ್ಲಪ್ಪ.
ಹೊರಗೆ ತಗೊಂಬಾ. ಏಯ್ ಎಲ್ಲಿ ಹೊಂಟದಿ, ಎಲ್ಲಿ ಹೊಂಟದಿ? ಬಾಗಿಲು ಇಲ್ಲಿ ಬಾ. ಇದೇನ
ಮೊಬೈಲ್
ಯಾರ್ದ? ಯಾ ಯಾರ ಮೊಬೈಲ?
ದೋಸ್ತ
ದೋಸ್ತನ ಮೊಬೈಲ್ ನಿಂತೆ ಯಾಕ?
ನೋಡಾಕೆ ಸುಮ್ಮನೆ
ನಿನಗೆ ಮೊಬೈಲ್ ಸನಕ್ಕೆ ಹೋಗ್ಬಾರ್ದು ಹೇಳಿಲ್ಲ, ಹೇಳಿನೋ ಎಲ್ಲೋ?
ಹೇಳಿದೆಪ್ಪ, ಹೇಳಿದೆ
ಹಾ ಮತ್ತೆ ಯಾರ್ದದ ಮೊಬೈಲ್?
ಖರೆ. ಅಲ್ಲಿ ಸಿಕ್ಕತ್ತಪ್ಪ,
ಇದಕ್ಕಿದ್ದಂಗೆ ಹೇಳಿ
ಅಲ್ಲಿ ಸಿಕ್ಕತ್ತಪ್ಪ.
ಕೊಂದ ಬಿಡ್ತಾನ. ಯಾರ ಮೊಬೈಲ್ ಅದ? ಎಲ್ಲಿಂದ ಬತ್ತ? ನಿನ್ನ ಕೈಯಾಗ ಹೆಂಗ ಬತ್ತ? ಏನ್ ನೋಡತ್ತಿ?
ಆತೊಳಗೆ ರೀಲ್ಸ್ ಬರಾಕ್ತಾವಪ್ಪ.
ಹ್ಞೂ ಏನಾತ?
ಬಡಿಬೇಡಪ್ಪ, ಬಡಿಬೇಡ,
ಬಡಿಬೇಡ, ಬಡಿಯಂಗಿಲ್ಲ. ಕೊಲ್ಲೆ
ಬಡಿಬೇಡ, ಬೇಡ ಬೇಡಪ್ಪ,
ಕೊಲ್ಲೆ ಕೊಲ್ಲೆ ಕೊಂದ ಬಗಿತಾನೆ. ಏ
ಏ ಯವ್ವ ಸ್ವಾತಿ, ನನ್ನ ಮಗನ ಕೊಲ್ತಾನ ಬಾರ ಯವ್ವ ನಿಮ್ಮ ಮಾವ.
ಬೇಡಪ್ಪ, ಯಪ್ಪ, ಯವ್ವ ಯವ್ವ ಕೊಲ್ತಾಳಪ್ಪ,
ಹಾಂ
ಏ
ಕೊಲ್ತಾಳಪ್ಪ,
ಏನಾತ?
ಅಪ್ಪ ಬಿಡಾಕತ್ತಾರ, ಅಪ್ಪ ಬಿಡಾಕತ್ತಾರ.
ಅವ್ನ್ ಯಾಕೆ ಬಿಡತ್ತದಿ?
ಹ್ಞೂ
ಏನಾತ? ಏನ್ ಮಾಡಿದೀನಿ?
ಮೊಬೈಲ್ ಮೊಬೈಲ್ ನೋಡಕತ್ತಿದ್ನಿ.
ಮೊಬೈಲ್ ಎಲ್ಲಿಂದ ಇದು ಎಲ್ಲಿದ್ ಬತ್ತ? ಎಲ್ಲಿದ್ ಬತ್ ಮೊಬೈಲ್?
ಸರಿ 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 ಸರಿ,
ಅಲ್ಲ ಅಯ್ಯೋ ಮಾವಾರ ನಾ ಹೇಳೋದ್ ಕೇಳ್ರಿ ಇಲ್ಲಿ. ಮೊಬೈಲ್ ಎಲ್ಲಿಂದ ಬಂತ ನಿನಗ?
ಕೊಂದಾಡ್ತಾನೆ ಕೊಂದಾಡ್ತಾನೆ ನಿನ್ನ ಕೊಲ್ತಾನ,
ಯಪ್ಪ ನಾವ್ ಕೇಳಾತದೀವಿ.
ಒಬ್ರದಾರ ಜೀವ ಹೊಡಿತಾನ ಮತ್ತೆ. ಏಯ್ ಸರಿ, ಏಯ್ ನಡ ಮಾತಾಡ.
ಮಾವಾರಿನ್ನ
ಏಯ್ ಬಾ.
ಬಿಡ ಬಿಡ ಖುಷಿಗ್ ಬಿಡ, ಕೊಲ್ತಿ ಬಿಡ ಖುಷಿನ ಬಿಡ ಖುಷಿಗ್ ಬಿಡ.
ಸರಿ ಸರಿ
ಯಪ್ಪ ಅಪ್ಪ ಇನ್ನೊಮ್ಮೆ ನೋಡಂಗಿಲ್ಲ ಅಪ್ಪ, ಇನ್ನೊಮ್ಮೆ ನೋಡಂಗಿಲ್ಲಪ್ಪ, ಇನ್ನೊಮ್ಮೆ ನೋಡಂಗಿಲ್ಲಪ್ಪ ಅಪ್ಪ,
ಸರಿ ಸರಿ ಸರಿ.
ಮಾವಾರಿ ಬಿಡ್ರಿ, ಬೇಡ ಖುಷಿನ್ ಬಿಡ, ಹಂಗ್
ಅಪ್ಪ ಇನ್ನೊಮ್ಮೆ ನೋಡಂಗಿಲ್ಲ, ಇನ್ನೊಮ್ಮೆ
ಯಾವಂದ ಮೊಬೈಲ್ ಯಾವ ಕೊಟ್ಟಾನ?
ಮಾಡ್ಬೇಡ ಬೇಡ
ಏ ಗಪ್ಪಾಯ್, ಮಾತಾಡ್ಬೇಡ, ಏ ಮಾತಾಡಬೇಡ. ಯಾವ ಬೋಸಡಿ ಮಗ ಕೊಟ್ಟಾನ? ಹಾ, ನಿನಗೆ ಮೊಬೈಲ್?
ಬಿಡ ಕುತ್ತಿಗೆ ಬಿಡ ಖುಷಿಂದ.
ನಡಿ ನಡಿ ನಡಿ, ಸರಿ. ಏಯ್ ನಡೆ. ಸನೇಕ ಬಂದ್ರೆ ನಿಲ್ಲೊಳ್ಳೆ ನಿಮ್ಮನ್ನ ಮತ್ತೆ
ಅಪ್ಪ ಇನ್ನೊಮ್ಮೆ ನೋಡಂಗಿಲ್ಲಪ್ಪ.
ನೋಡಂಗಿಲ್ಲಲ್ಲ. ನೋಡ್ದು ಹೊಸೋಡ ಯಾವ ಬೋಸಡಿ ಮಗ ಕೊಟ್ಟಾನ ಹೇಳ.
ಸಿಕ್ಕತ್ತಪ್ಪ, ಸಿಕ್ಕತ್ತೆ.
ಹಾ, ಎಲ್ಲಿ ಸಿಕ್ಕೈತಿ?
ಅಲ್ಲಿ ಕುರಿ ಕಾಯಕೋದ,
ಏಯ್ ಸರಿ ಸರಿ ಸರಿ, ವಾರಾಗ ವಾರಾಗ ಸರಿ. ಎಲ್ಲಿ ಸಿಕ್ಕೈತಿ? ಎಲ್ಲಿ ಸಿಕ್ಕೈತಿ? ಎಲ್ಲಿ?
ಅಲ್ಲಿ ಕಂಟ್ಯಾಗಪ್ಪ.
ಕಂಟ್ಯಾಗ ಸಿಕ್ಕೈತಿ, ಕಂಟ್ಯಾಗ ಸಿಕ್ಕೈತಿ. ನಡಿ ಅಲ್ಲಿ ಇಡ್ನು, ನಡಿ.
ನಾ ಇಟ್ಟು ಬರ್ತನಪ್ಪ, ನಾ ಇಟ್ಟು ಬರ್ತನ.
ಹಾಂ, ನೀಟ್ ಬರ್
ಅಯ್ಯೋ.
ಅಯ್ಯೋ
ನೀಟ್ ಬರ್ತಿ ಬೋಸಡಿ ಮಗನ.
ಬೇಡ ಬೇಡ ಖುಷಿನ್ ಬೇಡ
ಮ್ಯಾಲೆ ಹೇಳ, ಹೇಳ ಮ್ಯಾಲ. ಏಯ್ ಸರ, ನಡೆ ನಡೆ ನಡೆ, ನೀನು ನಡೆ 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 ಹೋಗ್. ಯಾವ ಬೋಸಡಿ ಮಗ ಕೊಂಡಾನ? ಯಾವ ಬೋಸಡಿ ಮಗ ಕೊಂಡು ಕೊಟ್ಟಾನ? ಹ್ಞೂ, ಯಾವ ಕೊಟ್ಟು ಕೊಟ್ಟಾನ? ಯಾವ ಕೊಂಡು ಕೊಟ್ಟಾನ?
ಮಾವಾರಿ ನಾ ಕೇಳ್ತೇನ್ರಿ, ಹೊಡಿಬೇಡ್ರಿ ಮಾವಾರಿ,
ಯಾವ ಕೊಂಡು ಕೊಟ್ಟಾನ? ಏ ನಿನ್ನ ಹಿರ್ದವಳ,
ಅಲವನವನು ಇವೇನು ಕುರುಬಗೌಡ ಮಗನ ಸೊಸಿನ ಹೆಂಡ್ತಿನ ಎಲ್ಲಾರು ಬಿಡತ್ತನ್ಲ. ಮೋಸ್ಟ್ಲಿ ನಮ್ಮ ಸಾವ್ಕಾರ ಮೊಬೈಲ್ ಕೊಟ್ಟಿದ್ದು ಗೊತ್ತಾಗೈತೆ ಆಂಬಲ. ಈ ಮೊದಲು ಈ ಮಾತು ನಮ್ಮ ಸಾವ್ಕಾರ ಕಿವಿ ಮೇಲೆ ಇಡ್ಬೇಕು. ಹೊಕ್ಕನ್ಗಪ್ಪ.
ನಿನ್ನ ಇಲ್ಲೋಳೆ. ಇಬ್ಬರು ಸರಿ, ಇಬ್ಬರು ಸರಿ.
ಯವ್ವ ನೀ ಬೈ ಕಡಿ
ಸರಿ ಹೊರಗೆ. ಏ ಬಾಡ್ದ ಕೊಂದಾಡ್ತಾನ ಮತ್ತ.
ಮಾವಾರಿ ಸಮಾಧಾನ ಹಿಡೀರಿ.
ಬಿಡ್ರಿ, ಬಿಡ ಬಿಡಪ್ಪ ಬಿಡ, ಖುಷಿಗೆ ಬಿಡ
ಸರಿ ಹೊರಗೆ ಸರ. ಸರಿ, ಯಾವ ಕೊಟ್ಟಾನ ಮೊಬೈಲ್?
ಬಿಡ, ಏನ್ ಮಾಡ್ಬೇಡ ಬಿಡ.
ಯಾವ ಕೊಟ್ಟಾನ? ನೀ ಕೊಂಡು ಕೊಟ್ಟದೆ?
ಇಲ್ಲ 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 ಇಲ್ಲ.
ಕೊಂಡು ಕೊಟ್ಟದೆ? ಕೊಂಡು ಕೊಟ್ಟದೇನ? ಏಯ್, ನೀ ಏನಾರ ನಿಮ್ಮ ತವ್ರ ಮನೆಯಿಂದ ತಂದು ಕೊಟ್ಟದೇನ?
ಇಲ್ರಿ, ನಾ ಎಲ್ಲೂ ಹೋಗಿಲ್ರಿ, ಇಲ್ಲೇ ಅದೇನಿ.
ಇಲ್ಲೇ ಅದೇಲೋ, ನಡಿ ಮಗನ.
ಹಾ ರೀ.
ಬೇಡ ಕೌಶಿಕ್ ಬೇಡ, ಹಂಗ ಮಾಡ್ಬೇಡ, ನಾ ಕೇಳ್ತೇನೆ ಸಮಾಧಾನಲೆ ಅವನು.
ಸರಿ ನಡಿ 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 ನಡಿ. ಏಯ್ ನಡಿ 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 ನಡಿ.
ಏನ್ ಮಾಡ್ತಾನೆ ಇವ್ ಹುಚ್ಚ ಮಗ?
ನಿನ್ನ ಹೇರ್ತಾವಳ ಗೊತ್ತಿನ ಹಡ್ಡಿ. ಏನ್ ಮಾಡವ?
ನಿಮ್ಮ ಮಾವ ನಿನ್ ಮಾತು ಕೇಳ್ತಾನೆ ಹೇಳ, ಒಂದ್ ಇಡ್ತಾನ ಕೂಸಿಗೆ.
ಯಾವ ಬೋಸಡಿ ಮಗ ಕೊಟ್ಟಾನ? ಏ ಮುಂದ್ ಒಂದ ಹೆಜ್ಜೆ ಕಡ್ದು ಹೋಗಿದ್ದೆ ನಮ್ಮನ.
ಬೇಡ, ಅದು ಕೂಸಿ ತಿಳಿಯಂಗಿಲ್ಲ, ಹುಚ್ಚ ಐತಿ, ಯಾರೋ ಕೊಟ್ಟಾರು.
ನಿನಗ ಒಂದು ಬಿಡಂಗಿಲ್ಲ. ಏನ ಯಾವ ಕೊಟ್ಟಾನ ಅವನು ಹೇಳ. ಪಟ್ನ ಹೇಳ, ಟೈಮ್ ಇಲ್ಲ ನನಗೆ. ಟೈಮ್ ಇಲ್ಲ, ಟೈಮ್ ಇಲ್ಲ. ಪಟ್ನ ಹೇಳ, ಟೈಮ್ ಇಲ್ಲ ನನಗ.
ಬರೀ ಸಾಯ್ ಹೊಡಿತ.
ಕಾಲ್ ಬೀಳ್ತೀವಿ ಬೇಡ ಅವನು, ಬೇಡ, ಹುಚ್ಚ ಮಗ ಐತೆ, ತಿಳಿದಿಲ್ಲ ಅದಕ್ಕೇನು.
ಹಾ ರೀ, ನಿಮ್ ಕಾಲ್
ಬೇಡ ಬೇಡ.
ಮಾವಾರಿ.
ಹೇಳ ಮ್ಯಾಲೆ ಹೇಳ, ಮ್ಯಾಲೆ ಹೇಳ, ಮ್ಯಾಲೆ ಹೇಳ, ನೀ ಹೇಳ್ತಾನೆ ಮ್ಯಾಲೆ ಕರಿ ಅವನು ಇಲ್ಲಿ. ಎಳ್ಕೊಂಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಬರಕೋ ನಿನ್ನ ಇಲ್ಲಿ ನೆಲ್ಲ ಇಲ್ಲಿ. ಏಯ್ ತಂಗಿ, ನಿನಗೊಂದು ಮಾತು ಹೇಳ್ತಾನೆ, ಈಕಿಗೊಂದು ಮಾತು ಹೇಳ್ತಾನೆ, ನಿನಗೂ ಹೇಳ್ತಾನ. ಇಪ್ಪತ್ನಾಲ್ಕು ತಾಸಿನಾಗ ಈ ಮೊಬೈಲ್ ಎಲ್ಲಿಂದ ಬತ್ತು, ಯಾಕೆ ಬತ್ತು, ಯಾವ ಬೋಸಡಿ ಮಗ ಕೊಟ್ಟ, ಇದು ನನಗೆ ಬೇಕ. ಇಪ್ಪತ್ನಾಲ್ಕು ತಾಸಿನಾಗ ಏನಾರ ಹೇಳಿಲ್ಲ ನಿಮ್ಮನ ಲೆಕ್ಕನ ಬೇರೆ ಹಿಡಿದೈತಿ. ವೈ ಅವನು, ವೈ ಆಚೆ ಕಡೆ ಸೈಡ್ಗೆ ಅವನು ನಡೆ. ಅವನವನ ಮೊಬೈಲ್ದಿಂದ ಎಂತೆಂಥ ಶಾನ್ಯ ಮಕ್ಕಳು ಕೆಡತ್ತಾವ. ಇವನ ಗತಿ ಏನಾಯ್ತ? ಹ್ಞೂ, ಅವನು ಚಲುಕಾಗಿದ್ನೆಲ್ಲ ಮಾಡತ್ತಾನೆ, ಅವಾಗ ಏನು ಗೊತ್ತಾಕೈತಿ? ಅವ್ರವ್ವ ಅವ್ನು ಹೆಂಡ್ತಿ ಅನ್ನೋದು ಪಾಪ ಈಗ ಮೈನ್ ಬಂದಾಳಾಕಿ. ಇದನ್ನೆಲ್ಲ ಅವ್ರವ್ವ ಕೊಟ್ಟ ಸಲಿಗೈತಿ ಅದ, ಅವ್ರವ್ವ ಕೊಟ್ಟಿದ್ದೈತಿ.
ಕಾಮದ ಕಣ್ಣಿಗೆ ಕುರುಬನ ಕೊಡ್ಲಿ, ಪ್ರೇಮದ ಹೃದಯಕ್ಕೆ ಕುರುಬನ ನಮನ. ದುಷ್ಟ ದುರ್ಜನರ ಸಂಗವ ತೊರೆದು, ಅಧರ್ಮ ಬಿಸಾಕಿ ಜಗದೊಳು ಮೆರೆದು, ರಾಯನ ಕೈಯೊಳು ಮಿಂಚಿದ ಕೊಡ್ಲಿ, ಕಾಮದ ಕಣ್ಣಿಗೆ ಕುರುಬನ ಕೊಡ್ಲಿ, ಕಾಮದ ಕಣ್ಣಿಗೆ ಕುರುಬನ ಕೊಡ್ಲಿ.
ಸಾವ್ಕಾರ, ಸಾವ್ಕಾರ,
ಯಾಕೋ ಮಗನ ಹಿಂಗ್ಯಾಕೆ ಬರಾಗತ್ತಿ? ಏನಾಗೈತಿ?
ಸಾವ್ಕಾರ, ಗಾತ್ ಆತ್ರಿ, ಭಾಳ ದೊಡ್ಡ ಗಾತ ಆತ್ರಿ.
ಯಾಕೋ ಹಡಿಸಿ ಮಗನ ಏನಾತ? ಅಟ್ಯಾಕ ತ್ರಾಸ ಮಾಡ್ಕೋತಿ? ಕೂತ್ ಮಾತಾಡ್ಬಾ, ತೇಕ್ ಹತ್ತೈತಿ ನಿನಗೆ. ಬಾ ಕುಂಡ.
ಸಾವ್ಕಾರ, ನೀ ಎಲ್ಲ ರಾಯಪ್ ಕಾಕನ್ ಸೊಸಿ ಮೇಲೆ ಕಣ್ಣು ಹಾಕಿದಿ ಕರೆ, ಒಂದಲ್ಲ ಒಂದು ದಿವ್ಸ ನಿನ್ನ ರುಂಡ ಅನ್ಕ ಹಾರೋದು ಕರೆನ ನೋಡು.
ಈ ಊರಾಗ ನನ್ನ ರುಂಡ ಹಾರ್ಸವ ಯಾವ ಬೋಸಡಿ ಮಗ? ಪವರ್ ಐತನ ಅವಂಗ?
ಸಾವ್ಕಾರ, ನೀ ಏನು ರಾಯಪ್ ಕಾಕನ ಮಗ ಮೊಬೈಲ್ ಕೊಟ್ಟಿದ್ದಿಲ್ಲ, ರಾಯಪ್ ಕಾಕ ಗೊತ್ತಾಗೈತೆ ಅದು. ಅವನ ಮಗನ ಸೊಸಿನ ಹೆಂಡ್ತಿನ ಎಲ್ಲಾರು ಜಗ್ಗಿ ಬಿಡ್ಯಾತಾನ. ಈಗ ಜಸ್ಟ್ ನೋಡ್ಬೇಡ ನೋಡಿ ನಾ ಸಾವ್ಕಾರ, ಈಗ ನಿನಗೂ ಬರೋದನ್ನ ನೋಡು ಮತ್ತೆ.
ಹೇ ಅವನವನ ಇಂಥ ಸೋಮಕ್ಕ ನಾನ ದಿನಕ್ಕೆ ನಾಲ್ಕು ನಾಲ್ಕು ಮಂದಿನ ಖರೀದಿ ಮಾಡ್ತಾನ. ಅಟ್ಟ ಸಾವುಕಾರಿಕೆ ಐತೆ ಮಗನ. ಅವ್ಯಾಕ ನನ್ನ ಮನಿ ಸನಿಕ್ ಬರ್ತಾನೋ ನೋಡ್ತಾನ ಅವನು ಒಂದು ಕೈ.
ಸಾವ್ಕಾರ, ನೀನ ಮೊಬೈಲ್ ಕೊಟ್ಟದತ್ ಗೊತ್ತಾದ್ರೆ ಬರವಲ್ಲ ಅವ.
ಬಾರ್ಲಿ ಬಾರ್ಲೆ, ಬಂದಾಗ ನೋಡಾಕ್ ಬರ್ತೈತೆ. ಈಗೇನು ತಲೆ ಕೆಡ್ಸ್ಕೋದು ಬೇಡ ಅದನ್ನ. ನಾವು ಸೋದೆ ಮಗ ನನ್ನ ಕಡೆ ಕೆಲ್ಸಕ್ಕಿದ್ದು ನಂದ ಕೊಡೋದು ನನ್ನ ಅಂಜಿಸಿ ಬಿಟ್ಲ ಇವ ನಾಗ್ಯ. ಇರ್ಲಿ ಬಿಡ, ಅವನವನು ಯಾವ ಬಂದ್ರೆ ಏನು ನೋಡಾಕ್ ಬರ್ತೈತಿ. ಹಾ ನೀ ಅದ್ರ ಸಂಬಂಧ ಹಿಟ್ಟು ತೆಕ್ಕೋತ ಬಂದೆ ಮಗನೇ.
ಅವ ಸಾವ್ಕಾರ.
ಹಾ ನೋಡೋನ್ಗಪ್ಪ ಅದನ್ನ, ಯಾವ ಬರ್ತಾನ ನೋಡಾಕ ಗೈಟ್ ಅದನ್ನ.
ಯಾವ ಹೆಂಗೆ ಮಾಡುದು ದೇವ್ರ? ನಮ್ಮಪ್ಪ ಗುರ್ತೈತಿಯಪ್ಪ, ನನ್ನ ಕೊಂದು ಹೋಗಿತಾನೆ.
ಓ ಮಾಲಕ್ರ, ಓ ಮಾಲಕ್ರ, ಯಾಕ್ರಿ ಹಿಂಗ್ಯಾಕ್ ಕೊಡತ್ತೀರಿ ಕುರಿಗಳು?
ಎಲ್ಲಿ ಅದಾವು?
ಯಪ್ಪ ಗೋಳಾಗೈತು.
ಏನು ಗೋಳಾಗಿತ್ರಿ?
ನಮ್ಮ ಅಪ್ಪಾಗ ನನ್ನ ತಾಕ ಮೊಬೈಲ್ ಇದ್ದದ್ದು ಗುರ್ತಾಗೈತಿ.
ಯಾವ ಮೊಬೈಲು ಮಾರೇ ನೀವಾಗ ತಗೊಂಡಿ?
ನಂಗೆ ಹಿಂಗೆ ಒಬ್ರು ಕೊಟ್ರು ಮೊಬೈಲ ನೋಡಕ್ಕೆ ಇಟ್ಕೋ ಅಂತ ಹೇಳಿ ಕೊಟ್ರು. ನಮ್ಮ ಅಪ್ಪನ ಕೈಯಾಗ ಸಿಕ್ಕತಿ ಅದು.
ಅಯ್ಯೋ ಅಯ್ಯೋ,
ಭಾಳ ಕೆಟ್ಟ ಬಡಿಯೋದು, ನಮ್ಮ ಅವ್ವನ ಬಡೋದು, ನನ್ನ ಹೆಂಡ್ತಿನ ಬಡೋದು, ನನ್ನೂ ಬಡೋದು. ಯಪ್ಪ ನಾಳೆ ತಕ ಟೈಮ್ ಕೊಟ್ಟಾನ, ಅದು ಯಾರ್ದೈತಿ ಅದನ್ನ ಹೇಳ್ಬೇಕಂತೇಳಿ ನಾನು ಉಳ್ಸಂಗಿಲ್ಲ. ನಾವು ನಮ್ಮ ಮನೆ ಬಿಟ್ಟು ಹೊಂಟೇನಿ.
ಇದೇನು ರಾಡಿ ಮಾಡ್ಕೊಂಡಿಪ್ಪ ನೀನ?
ನೀರು ಹೇಳ್ತೀನಿ ನಮ್ಮ ಅಪ್ಪಾಗ.
ಹೋಗೋ ಮಾರ, ನಿಮ್ಮ ಅಪ್ಪ ಜಗತ್ತಿನ ಮಾತು ಕೇಳವಲ್ಲ, ಏನು ನಾ ಹೇಳೋ ಕೇಳ್ತಾನೆ. ನಿಮ್ಮ ಅಪ್ಪನ ಮುಂದೆ ಹೋದ್ರೆ ನನಗೆ ಹುಚ್ಚ ಬರ್ತಾವ ದೋಸ್ತ.
ಏ ದೋಸ್ತ ಹೆಂಗಾರ ಮಾಡು, ಇಲ್ಲ ಒಂದು ಜರ ಹೇಳಿ ನೋಡ್ತೇನೆ ನೋಡು.
ಇಲ್ಲಪ್ಪ ಮಾಲಕರ, ನನಗೆ ಆಗಂಗಿಲ್ರಿ. ಹೇ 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 ಇದೇನು
ನೀ ನೀನ ಕೊಟ್ಟದೆ ಅಂತ ಹೇಳ್ತೀಯನ?
ನೀನು ನಿನ್ನ ಕಾಲು ಮುಗಿತೀನಿ ದೋಸ್ತ, ನನ್ನ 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 ಮಠ ಬರಾಕ್ ಹೋಗ್ಬೇಡ.
ಏ ಯಪ್ಪ ಹಂಗ್ಯಾಕೋ ನಾ ಹೆಸರು ಹೇಳಿಲ್ಲ ಅಲ್ಲಿ, ನೀನ ಕೊಟ್ಟೇನೆ ಅಂದ್ರೆ
ಇಲ್ಲಪ್ಪ, ನನಗೆ ನಿಮ್ಮ ಅಪ್ಪ ಒಂದು ಕೆಲಸ ಕೊಟ್ಟಾನ, ಅದನ್ನೂ ಕಸ್ಕೊಂಡು ನನ್ನ ಕಾಲು ಕಾಲು ಮೇಲೆ ಬಡದ್ ಕಳಿಸ್ತಾನೆ.
ಈಗ ನಾ ಹಂಗಾದ್ರೆ ಮನೆ ಬಿಟ್ಟು ಹೋಗೋದಾದೈತಿ. ಪಾಪ ನನ್ನ ಹೆಂಡ್ತಿ ನಮ್ಮವ್ವ ಎಲ್ಲಿ ಹೋದತಿ ಹುಡ್ಕ್ಯಾಡ್ತಾರೋ, ನೀನೇ ಹೆಲ್ಪ್ ಮಾಡ್ಬೇಕು ಹುಡುಗ.
ನೀ ಯಾರು ತಕ್ ನೀ ಯಾರು ಯಾರು ಕೊಟ್ಟಾರ ನಿನಗೆ ಅವ್ರ ಹೆಸ್ರು ನೀ ಹೇಳುದಪ್ಪ.
ಅವ್ರದ್ದು ಹೇರ ಭಾಳ ಜಗಳ ಆದೈತಿ ಅಪ್ಪ.
ಹಾಂ ಹಾಂ, ನನ್ನ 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 ಇದಕ್ಕೆ ತೊಗೊಂಬೇಡಪ್ಪ ನೀ.
ಏ ದೋಸ್ತ ಹಂಗೆ ಮಾಡಬೇಡ.
ಇಲ್ಲ ಇಲ್ರಿ ಸಾವ್ಕಾರ, ನನಗೆ ಆಗಂಗಿಲ್ರಿ.
ನೀನ ಕೊಟ್ಟೇನೆ ಅಂದ್ರೆ ನಮ್ಮಪ್ಪ ಏನು ಅನ್ನಂಗಿಲ್ಲ
ಯಪ್ಪ ನನ್ನ ಕಾಲ್ ಮಾರಿ ಯಾರಿಗೂ ಬಡಿತಾನ.
ದೇವ್ರ. ಏ ನೀ ಹಂಗಲ್ಲೋ
ಇಲ್ಪ ಇಲ್ಪ, ನಾ ಅತ್ತಾದ್ರ ಉಸಾಬರಿ ಬರಂಗಿಲ್ಲ. ನೀ ಯಾರ ಕಡೆ ತೊಗೊಂಡಿ ಅವ್ರ ಹೆಸರು ಹೇಳೋಗು, ಏನ್ರ ಮಾಡ್ಕೋಗ. ನನ್ನ ಕೆಲಸ ಆತು ನಾ ಆತು, ಬೇರೆ ಉಸಾಬರಿ ಮಾಡಂಗಿಲ್ಲ.
ಹೆಂಗೆ? ಏ ದೋಸ್ತ ನೀ ನಿನ್ನ ಮಾತು ಕೇಳ್ತಾನೋ ನಮ್ಮಪ್ಪ.
ಇಲ್ಪ ನನ್ನ ಕೈಲಿ ಆಗಂಗಿಲ್ಲ.
ಏ ಯಾ ನೋಡಿ ನಾ ನಾ ಹೇಳ್ತೀನಿ ಕೇಳಿ.
ಹ್ಞೂ ಹ್ಞೂ ನೀವು ಒಟ್ಟ ಸರಿ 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 ಸಾಹೇಬ, ಇಲ್ಲ ಇಲ್ಲ ಸಾವ್ಕಾರ, ನಾ ಸರಿ ಹೇಳ್ತೀನಿ ಸರಿ.
ಏ ನಿನ್ನ ಮಾತು ಕೇಳ್ತಾನ ನಮ್ಮಪ್ಪ, ನಿನ್ನ ಸೇ ಇಲ್ಲ ಬ್ಯಾರೆದವ್ರ ಮಾತು ಕೇಳಂಗಿಲ್ಲ ನಮ್ಮಪ್ಪ.
ಹೋಗು ಮಾರಾಯ, ಹೋಗು ಮಾರ.
ಅಪ್ಪ ಇವ ಆಳು ಮನುಷ್ಯನು ನನ್ನ ಮಾತು ಕೇಳವಲ್ಲ. ಆ ಸಾವ್ಕಾರನ ಹೆಸ್ರು ಹೇಳ್ಬೇಕಂದ್ರೆ ಬೀರಪ್ಪನ ಮ್ಯಾಗ ಹಾನಿ ಮಾಡಿಸ್ಕೊಂಡ ನಾವು. ನಾವು ಒಂದು ಹೇಳಕ್ಕೆ ನಮ್ಮ ಅಪ್ಪ ಕರೆ ಹೇಳಿ ಅವಂಗ ಸಾವ್ಕಾರ್ಗ ಜಗಳ ಆಗಿ ನಮ್ಮ ಅಪ್ಪಾಗ ಅವ್ನು ಸಾವ್ಕಾರ ಏನ್ರ ಮಾಡಿದಂದ್ರೆ ನಂಗೆ ನಮ್ಮ ಅಪ್ಪನೂ ಬೇಕು. ನಾನು ಏನು ಮಾಡೋದು ತಿಳಿವತ್ತಪ್ಪ ದೇವ್ರು.
ಏ ತಮ್ಮ,
ಹೇಳ್ರಿ ಕುರ್ಗೌಡ್ರ.
ಇಲ್ಲಿ ನಮ್ಮ ಮನ್ಯಾನವ್ರು ಸಂತಿ ಯಾಕೆ ಬಂದಿರನ?
ಹೇಳಿ, ಇನ್ನೂ ಬಂದಿಲ್ಲ ರೀ.
ಏ ಗೌಡ, ಯಾಕ ಕಾಣುವಲ್ಲೇನ? ಹತ್ತು ಮ್ಯಾಗ.
ಯಾಕೋ ಸಾವ್ಕಾರ ಚೆನ್ನಾಗಿ ಮಾತಾಡ್ಲ, ತಲ್ಯಾಗ ಕೊಂಬ ಬಂದವನ ಹಂಗ್ಯಾಕೆ ಮಾತಾಡತಿ?
ನಿನ್ನ ಜೋಡಿ ನನಗೇನೋ ಚೆನ್ನಾಗಿ ಮಾತಾಡುದ?
ಕರ್ದ್ಯಾಕ?
ನಮ್ಮ ಹೊಲ್ದಾಗ ಕುರಿ ತೆರಬ್ತೀಯೋ ಇಲ್ಲೋ ಅದನ್ನ ಕೇಳಾಕ ಕರ್ದನ್ ನಿನ್ನ.
ನೀ ಏನು ಹೇಳಿದ್ ಮೈನ್ ನನಗೆ? ನಿಂದು ಏನಿದ್ರು ಸಂಜೆ ನನಗೆ ತಿಳಿಸತ್ ಹೇಳೀನಿ, ನೀ ತಿಳಿಸ್ಲಿಲ್ಲ. ಆ ಭೀಮಗೌಡ್ರು ಹೊಲ್ದಾಗ ಅದಾವ ನನ್ನ ಕುರಿಗಳು.
ಶ್ಕೇ,
ಏಯ್, ನಿಮ್ಮ ಅಪ್ಪನ ಜೋಡಿ ಮಾತಾಡಿದವದಾನೆ. ಏಯ್, ಎತ್ತರ ಮಾತಾಡಕ್ಕೆ ಹೋಗ್ಬೇಡ. ಶ್ರೀಮಂತಿಗೆ ಮದ ಐತ್ಲಾ, ತಲೆಯಾಗಿಂದ ಇಳಿಸ್ಕೋ ಅದನ್ನ. ನನಗೆ ನಾವು ನೀ ಅವ. ಏಯ್, ಎಲ್ಲಿ ಮಠ ಸಹನ ಶಕ್ತಿ ಇರದ್ಲೆ ಅಲ್ಲಿ ಮಠ ನಾ ಮಾತಾಡ್ತಾನ, ಅದರ ನಂತರ ನಾನು ಕೊಡ್ಲಿ ಮಾತಾಡ್ತೈತಿ.
ಎಂತ ಕೊಡ್ಲಿ ದಿನ ಹತ್ತು ನೋಡ್ತನ್ನ ಹತ್ತ. ನನ್ನ ಹೊಲ್ದಾಗ ನೀ ಅಂದ ಕುರಿ ತೆರಬುದಿಲ್ಲ ಅಂದಿಲ್ಲ, ಇನ್ನು ಮೇಲೊತ್ತ ಏನ ತೋರ್ಸತನ?
ಸಾವ್ಕಾರ, ನೀನ ಒಂದು ಊರು ನೀರು ಕುಡ್ದಿ ಏನ, ಒಂದ ಊರಾಗ ತಿರುಗಾಡಿದಿ. ಕೂರ್ಬದಾನೇವ ನೂರು ಊರು ನೀರು ಕುಡಿತಾನ ನಾ ಒಂದು ವರ್ಷಕ್ಕೆ. ನಿನ್ನಂಥವ್ರು ಎಷ್ಟು ಮಂದಿ ನೋಡಿಲ್ಲೋ ನಾ. ಮುಚ್ಕೋ, ಅಲ್ಲೇ ಇಟ್ಕೋ ಅದನ್ನ ನಿಂದ.
ಭಾಳ ಮಂದಿನ ನೋಡಿರ್ಬೇಕ, ಆದ್ರ ಈ ಸಾವ್ಕಾರನ್ ನೋಡಿಲ್ಲ. ಅದ ನೆನಪಿಟ್ಕೋ ಮೊದಲ.
ನಿನ್ನಂಥವ್ರು ಎಷ್ಟು ಮಂದಿ ಬಂದು ಹೋದ್ರು ಈ ಕುರುಬಗ ಏನೂ ಕಿತ್ಕೋಕಾಗಿಲ್ಲ, ಒಟ್ಟಾಗಿಲ್ಲ. ಈ ಕುರುಬ ತಪ್ಪ ಮಾಡಂಗಿಲ್ಲ. ಏ, ತಪ್ಪು ಮಾಡ್ರಿ ಅನ್ಸ್ತಾನ, ಮಾಡ್ಲಿಕ್ಕೆ ಇಲ್ಲೊಳ್ಳೆ ಏಳು ಎದೆ ಅದಾವ, ಏಳು ಎದೆ.
ಈಗೇನಾಗುದ, ಹೊಲ್ದಾಗ ತೆರಬ್ತೀಯೋ ಇಲ್ಲೋ?
ನೀನ ಹಿರಿಯಾರ ಕಿರಿಯಾರ ವಿಚಾರ ಇಟ್ಕೊಂಡು ಮಾತಾಡಕ್ ಕಲ್ಕೊ ಮೊದಲ. ನಿಮ್ಮ ಅಪ್ಪ ಹಿಂಗಿದ್ರಿಕಿಲ್ಲ, ನಿಮ್ಮ ಅಜ್ಜು ಹಿಂಗಿದ್ರಿಕಿಲ್ಲ, ನೀ ಯಾವ ಕಸಬರಿಗೆ ತರಬಂಗಿಲ್ಲ ನೀನು ಹೊಲ್ದಾಗ ನಾ ಕುರಿ ಏನು ಹರ್ಕೋತಿ ಹರ್ಕೋ.
ನಡಿ ನಡಿ, ಈ ಊರಾಗ ಇದ್ದ ಬಾರೆ ಮಾಡಿ ತೋರ್ಸ, ನಾನು ನೋಡತನ.
ಏ ಅಪ್ಪಿ, ಇನ್ನ ನೀ ಪಾಪು ಇದೆಯೋ, ಸಣ್ಣ ಕೂಸು ನೀ ನನ್ನ ಮುಂದೆ. ನಿನ್ನ ವಯಸ್ಸು ಎಟ್ಟಾಗೈತ್ಲಾ, ಆಟ ಅನುಭವ ಆಗೈತಿ ನಿನ್ನ ವಯಸ್ಸಟ್ ನನಗೆ. ನಿನ್ನ ಹೆಂಕದ ಮಾತ, ನಿನ್ನ ಶ್ರೀಮಂತಿಗೆ ಮಾತ, ನಿನ್ನ ಶ್ರೀಮಂತಿ ಮದ ಅಲ್ಲೇ ಇಟ್ಕೋಬೇಕು.
ವಿಜಯ, ಸಿಗರೇಟ್ ತಾರೋ ಇನ್ನೊಂದ.
ಊರಾಗ ಐವತ್ತು ಅರವತ್ತು ಎಕರೆ ಹೊಲ, ಕೋಟಿ ಗಂಟ್ಲೆ ಆಸ್ತಿ, ಬಿಲ್ಡಿಂಗ ಎಲ್ಲ ಐತಿ. ಶುಲ್ಲಕ್ಕ ಒಬ್ಬ ಕುರುಬ ನನಗ ಕೈ ಮಾಡಿ ತೋರಿಸಿ ಮಾತಾಡಿ ಹೋದ. ಹ್ಮ್ ಇದನ್ನೇನು ಇಟ್ಟಕ ಬಿಡ್ತಾನನ್ನ? ನಾನು ಏನ್ ಅನ್ನುದ, ನಮ್ಮ ಊರಾಗ ಅವಂಗ ತೋರಿಸೆ ಕಳ್ಸ್ತನ. ಇಲ್ಲಂದ್ರೆ ನನ್ನ ಹೆಸರೇ ಸಾಹುಕಾರ ಅಲ್ಲ. ಹೋಗ ಗೌಡ, ಹೋಗ, ಎಲ್ಲಿ ಬಿಡ್ತಿಲ್ಲ ಬಿಡ, ನೋಡ್ತೇನೆ ನಾನು.